ವೈಜ್ಞಾನಿಕ ಆಧುನೀಕರಣದ ಪ್ರಯತ್ನಗಳು ಅವೆಲ್ಲ ಬೇಕು ನಮ್ಗೆ. ಆದ್ರೆ ನಾವು ಏನನ್ನ ಕಳ್ಕೊಂಡು ಏನನ್ನ ಪಡ್ಕೋತೀವಿ ಅಂತ. Bengaluru to Mysuru infrastructure corridor ಆಗಿದೆ. ಏನಾಯ್ತು ಮಂಡ್ಯ, ರಾಮನಗರ, ಚನ್ನಪಟ್ಟಣಕ್ಕೆ ಅಂದ್ರೆ ಆದ ಪ್ರಗತಿ ಏನು ಅಂದ್ರೆ ಇಪ್ಪತ್ತೈದು ವರ್ಷಗಳು ಹಿಂದಕ್ಕೆ ಚಲಿಸಿದ್ವು ನಾವು. ಯಾಕೆಂದ್ರೆ ಸಾವಿರದ ಒಂಬೈನೂರ ಎಂಬತ್ತು, ಎಂಬತ್ತೈದು, ತೊಂಬತ್ತರಲ್ಲಿ ಎರಡು ಪಥದ ರಸ್ತೆ ಇತ್ತು. ಈಗ ಎರಡು ಪಥದ ರಸ್ತೆ ಬಂತು. ಇಲ್ಲ ಸರ್, ಆರು ಪಥದ ರಸ್ತೆ ಇದೆ ಅಂದ್ರೆ ಅದು ನಮ್ದಲ್ಲ, ನಮ್ಮ ತಲೆಯ ಮೇಲೆ ಹೋಗೋದಕ್ಕೆ ಇನ್ಯಾರಿಗೂ ನಾವು ಕೊಟ್ಟಿರುವಂತದ್ದು. ನಾನು ನನ್ನ ಗದ್ದೆ ಹತ್ರಕ್ಕೆ ಅದರಿಂದ ಹೋಗೋಕ್ ಸಾಧ್ಯ ಇಲ್ಲ, ನಾನು ಎತ್ತಿನ ಗಾಡಿ ಹೊಡ್ಕೊಂಡು ಅದರಿಂದ ಹೋಗೋದಕ್ಕೆ ಸಾಧ್ಯ ಇಲ್ಲ, ನನ್ನ ಕಬ್ಬನ್ನ ಅಲ್ಲಿ ಗುಡ್ಡೆ ಹಾಕೊಂಡು ಅದಕ್ಕೆ ತುಂಬಿಕೊಂಡು ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಏ ಈ ಪ್ರಗತಿ ಬೇಡವಾ? ಖಂಡಿತ ಬೇಕು. ಆದ್ರೆ ನಾವು ಕಳ್ಕೊಂಡದ್ದೇನು, ಪಡ್ಕೊಂಡದ್ದು ರಸ್ತೆ, ಕಳ್ಕೊಂಡದ್ದೇನು? ಕಳ್ಕೊಂಡದ್ದೇನು ಅಂತಂದ್ರೆ ಮೈಸೂರಿನಿಂದ ಬೆಂಗಳೂರಿನವರೆಗೆ ಯಾವ್ಯಾವ ಹಳ್ಳಿಗಳಲ್ಲಿ ಜಮೀನುಗಳು ಹೋಗಿದೆಯೋ ಆ ಬಹುತೇಕ ಎಲ್ಲ ಮನೆಗಳ ಹೆಣ್ಣು ಮಕ್ಕಳು ಕೇಸ್ಗಳು ಹಾಕಿ ಪಾಲಿಗೆ ಹಾಕಿ ಅದರ ದುಡ್ಡು ನಮಗೂ ಬರಬೇಕು. ಸಾಕಷ್ಟು ಸಂಖ್ಯೆಯ ಕೇಸ್ಗಳಿವೆ.